ಈ A ಸಿನಿಮಾ ಜರ್ನಿ ಸ್ಟಾರ್ಟ್ ಆಗಿದ್ದು 1992, upendra ಪರಿಚಯ ಆಗಿದ್ದು. ಆವಾಗ ಈ ಸಿನಿಮಾದ ಬಗ್ಗೆ ನಮಗೂ ಏನು ಅಂತ ಏನೂ ಗೊತ್ತಿರಲಿಲ್ಲ. ಒಟ್ನಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತಿದ್ವಿ. ಒಂದು ಒಳ್ಳೆ ಒಂದು ಪಾರ್ಟಿ ಜಾಗದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಸಿಕ್ಕಿದ್ರು. ಆವತ್ತಿಂದ ಅವ್ರ ಜೊತೆ ನಾವು ತುಂಬ ಒಡನಾಟಗಳೆಲ್ಲ ಇತ್ತು. ಆಮೇಲೆ ನಮ್ಮದೇ ಒಂದು ಟೀಮ್ ಇತ್ತು, upendra ಫ್ರೆಂಡ್ಸು ಎಲ್ಲ ಒಂದು 15-20 ಜನ. ಯಾವಾಗಲೂ ಎವ್ರಿ ಡೇ ದಿನ ಸೇರ್ತಾ ಇದ್ವಿ, ಮಾಡ್ತಾ ಇದ್ವಿ, ಎಲ್ಲರ ಜೊತೆಲೇ ಇರ್ತಿದ್ವಿ. ಒಟ್ನಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತ ಉಪೇಂದ್ರಂಗೆ ಹೇಳಿ ಹೇಳಿ ಕೊನೆಯಲ್ಲಿ ಒಂದು ಮೂಡ್ ಬಂತು ಅವ್ರಿಗೂ. ಸೊ 96 ಡಿಸೆಂಬರ್ 8ನೇ ತಾರೀಕು ಇರಬೇಕು ಬಹುಶಃ ನಮ್ಮದು ಸಿನಿಮಾ ಮುಹೂರ್ತ ಆಯಿತು. 97 ಫುಲ್ಲು ಕಾಸರಗೋಡಲ್ಲೆಲ್ಲ ಶೂಟಿಂಗ್ ಆಯಿತು. ಕಾಸರಗೋಡು, ಇಲ್ಲಿ ಬ್ಯಾಂಗ್ಳೂರಲ್ಲೆಲ್ಲ ಒಂದು 97 ಜೂನ್ ಜುಲೈಲಿ ಮುಗಿಸಿದ್ವಿ ಪೋಸ್ಟ್ ಪ್ರೊಡಕ್ಷನ್ ಕೆಲಸ. ಆಮೇಲೆ 1998 January 23 cinema release ಆಯಿತು. ಏನೋ ಒಂದು ಕಷ್ಟಪಟ್ಟಿದ್ದಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಕ್ತು. ಒಳ್ಳೆ ಸರ್ಕಲ್ಲು ಎಲ್ಲ, ಉಪೇಂದ್ರನ್ ಫ್ರೆಂಡ್ಸ್ಗಳು ಎಲ್ಲ ನಮ್ಮ ಜೊತೆ ಎಲ್ಲ ಬ್ರದರ್ಸ್ ಥರನೇ ಇದ್ವಿ. ಸೊ ಇನ್ನು ಮಿಕ್ಕಿದ್ದು ಅದು ಹಿಟ್ಟಾಗಿರೋದು ಎಲ್ಲ ಎಲ್ಲರಿಗೂ ಗೊತ್ತಿದೆ. ಚೆನ್ನಾಗಾಯ್ತು ಸಿನಿಮಾ. ಅಂದರೆ ಪ್ರೆಸ್ ಅವ್ರದ್ದು ಎಲ್ಲ ಅವರು ತುಂಬ ಕೋಪ್ರೇಷನ್ ಎಲ್ಲ ಮಾಡಿ ಜನಗಳ್ದು ಎಲ್ಲ ಕೋಪ್ರೇಷನ್ ಸಿಕ್ಕಿ ಸೂಪರ್ ಹಿಟ್ ಆಯಿತು ಸಿನಿಮಾ. ಅದೇ, thank you sir. ಆವಾಗ ಒಂದು 23 to 24 crores ಆಗಿದೆ ಸರ್. ಆಮೇಲೆ ಇದು ಆಡಿಯೋ ಒಂದು 5 ಕ್ರೋರ್ಸ್ವರೆಗೂ ಆಗಿದೆ. ಲಹರಿ ವೇಲು ಸರು ಕರೆದು ಒಂದು 5 ಲಕ್ಷ ಗಿಫ್ಟು ಕೊಟ್ಟರು, ಈ ತುಂಬ ಚೆನ್ನಾಗಾಗಿದೆ ಅಂತ. ಈ ಸಾಂಗ್ಗಿಂತ ಇದು ಸ್ಟೋರಿ ಕ್ಯಾಸೆಟ್ಗಳು ಚೆನ್ನಾಗಿ ಸೇಲ್ ಆಯಿತು ಅಂತ ಹೇಳ್ತಾ ಇದ್ರು. ಇದು ಸೌಂಡ್ ಟ್ರ್ಯಾಕ್ ತುಂಬ ಚೆನ್ನಾಗಿ ಇದಾಗ್ತಿದೆ ಅಂತೇಳಿ. ಆವಾಗ ಜನ್ಮದ ಜೋಡಿ ಆನಂದ್ ಆಡಿಯೋ ಆಕಾಶಲ್ಲಿ, ಲಹರಿಲಿ ಬಂದು ನಮ್ಮದು A ಸಿನಿಮಾ, ಎರಡೂ ಈಕ್ವಲ್ ಆಗಿ ಓಡ್ತಾ ಇತ್ತು ವಿಡಿಯೋ ಕ್ಯಾಸೆಟ್ಗಳೆಲ್ಲ. ಇವಾಗ ಅದಾಗಿ 25 ವರ್ಷಕ್ಕೆ ನಮ್ಮ ಶಂಕರ್ ಅನ್ನೋರು ಬನ್ನಿ, let him come. ಅದೇ ಇವಾಗ ಇವರು ನಮ್ಮ ವಿನೋದ್ ವಿಡಿಯೋ ಅವ್ರ ಹತ್ರ ಇತ್ತು ರೈಟ್ಸು. ಸೊ ವಿನೋದ್ ವಿಡಿಯೋ ಅವ್ರು ಇವರು ಕೊಟ್ಟು ಇವಾಗ ಇವರೇ ನಿಂತು ಒಂದು ವರ್ಷದಿಂದ ಪ್ರಯತ್ನ ಮಾಡಿ ಸಿನಿಮಾ ಇವರು ರಿಲೀಸ್ ಮಾಡಿದ್ದಾರೆ. ಅವ್ರಿಗೂ ಒಂದೊಳ್ಳೆ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.